ಕಣ್ಣು ಎರಡು ಸಾಲದು ನಮ್ಮ ಬೆಣ್ಣೆ ಮೆಲ್ಲುವ ಬಾಲಕೃಷ್ಣನ ನೋಡಲು. ಕಣ್ಣು ಎರಡು ಸಾಲದು ನಮ್ಮ ಬೆಣ್ಣೆ ಮೆಲ್ಲುವ ಬಾಲಕೃಷ್ಣನ ನೋಡಲು. ಗುಂಗುರು ಕೂದಲಿಗೆ ಸಿಕ್ಕಿಸಿದ ನವಿಲುಗರಿ ಮುಂಗುರುಳಿನ ಕಾಂತಿ ಮುಖದ ಚೆಲುವ ರಾಶಿ. ಗುಂಗುರು ಕೂದಲಿಗೆ ಸಿಕ್ಕಿಸಿದ ನವಿಲುಗರಿ ಮುಂಗುರುಳಿನ ಕಾಂತಿ ಮುಖದ ಚೆಲುವ ರಾಶಿ. ಹೆಂಗಳೆಯರು ನಾಚಿ ಮೋಹಿಸುವ ರೀತಿ, ಹೆಂಗಳೆಯರು ನಾಚಿ ಮೋಹಿಸುವ ರೀತಿ. ಹಿಂಗದೆ ನೋಡಲು ದೃಷ್ಟಿ ತಾಕುವ ಭೀತಿ, ಹಿಂಗದೆ ನೋಡಲು ದೃಷ್ಟಿ ತಾಕುವ ಭೀತಿ. ಕಣ್ಣು ಎರಡು ಸಾಲದು ನಮ್ಮ ಬೆಣ್ಣೆ ಮೆಲ್ಲುವ ಬಾಲಕೃಷ್ಣನ ನೋಡಲು. ಕಣ್ಣು ಎರಡು ಸಾಲದು ನಮ್ಮ ಬೆಣ್ಣೆ ಮೆಲ್ಲುವ ಬಾಲಕೃಷ್ಣನ ನೋಡಲು. ಹಣೆಯೊಳು ಒಪ್ಪುವ ಕಸ್ತೂರಿ ತಿಲಕ ಕರ್ಣದೊಳು ಆಡುವ ಕುಂಡಲ ಝಳಕ. ಹಣೆಯೊಳು ಒಪ್ಪುವ ಕಸ್ತೂರಿ ತಿಲಕ ಕರ್ಣದೊಳು ಆಡುವ ಕುಂಡಲ ಝಳಕ. ವರ್ಣ ವರ್ಣದ ಪೀತಾಂಬರದ ಉಡುಗೆಯ, ವರ್ಣ ವರ್ಣದ ಪೀತಾಂಬರದ ಉಡುಗೆಯ ವರ್ಣಿಸಲು ಅಳವಲ್ಲ ಮನುಜ ಮಾತಿನಲಿ, ವರ್ಣಿಸಲು ಅಳವಲ್ಲ ಮನುಜ ಮಾತಿನಲಿ. ಕಣ್ಣು ಎರಡು ಸಾಲದು ನಮ್ಮ ಬೆಣ್ಣೆ ಮೆಲ್ಲುವ ಬಾಲಕೃಷ್ಣನ ನೋಡಲು. ಕಣ್ಣು ಎರಡು ಸಾಲದು ನಮ್ಮ ಬೆಣ್ಣೆ ಮೆಲ್ಲುವ ಬಾಲಕೃಷ್ಣನ ನೋಡಲು. ಚಾರು ಚರಣದಲ್ಲಿ ಶೋಭಿಪಾನೂಪುರ ಸಾರ ಭಕ್ತರ ಮನವ ಸೂರೆಗೊಂಬ ತೆರದಿ. ಚಾರು ಚರಣದಲ್ಲಿ ಶೋಭಿಪಾನೂಪುರ ಸಾರ ಭಕ್ತರ ಮನವ ಸೂರೆಗೊಂಬ ತೆರದಿ. ಮಾರಪಿತ ಗುರು ಶ್ಯಾಮಸುಂದರ, ಮಾರಪಿತ ಗುರು ಶ್ಯಾಮಸುಂದರ ನಿನ್ನ ಈ ರೂಪವ ಎನ್ನ ಮನದಲ್ಲಿ ನಿಲ್ಲಿಸೋ, ನಿನ್ನ ಈ ರೂಪವ ಎನ್ನ ಮನದಲ್ಲಿ ನಿಲ್ಲಿಸೋ. ಕಣ್ಣು ಎರಡು ಸಾಲದು ನಮ್ಮ ಬೆಣ್ಣೆ ಮೆಲ್ಲುವ ಬಾಲಕೃಷ್ಣನ ನೋಡಲು. ಕಣ್ಣು ಎರಡು ಸಾಲದು ನಮ್ಮ ಬೆಣ್ಣೆ ಮೆಲ್ಲುವ ಬಾಲಕೃಷ್ಣನ ನೋಡಲು.